ನಮಸ್ಕಾರ ಸ್ನೇಹಿತರೆ, welcome to Shilpa Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಹೊಸ ಮಿಷಿನ್ ಸ್ನೇಹಿತರೆ, ತಂದುಬಿಟ್ಟು ಏನಪ್ಪ ಅಂದರೆ ಒಂದು 15ರಿಂದ 20 ದಿನ ಆಗಿದೆ ಅಷ್ಟೇ. ಅಷ್ಟರಲ್ಲೇ 15ರಿಂದ 20 ದಿನದಲ್ಲೇ ಇವ್ರ ಮಿಷಿನನ್ನು ಎಷ್ಟು ಪರಿ ಹಾಳು ಮಾಡ್ಕೊಂಡಿದ್ದಾರೆ ಅಂದರೆ, ಇವ್ರಿಗೆ ಅಂದರೆ ಬಿಗಿನರ್ಸ್ಗಳಿಗೆ ಗೊತ್ತಾಗಂಗಿಲ್ಲ, ಯಾವ ರೀತಿ ಪೆಡಲ್ ತುಳಿಬೇಕು ಯಾವ ರೀತಿ ಇಲ್ಲ ಅಂತಂದ್ಬಿಟ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ಹಿಂದೆ ಮುಂದೆ ಹಿಂದೆ ಮುಂದೆ ತುಳಿದು ಬಿಡ್ತಾರೆ. ಹಾಗಾಗಿ ಒಳಗಡೆ ಥ್ರೆಡ್ಡು ಸಿಗಾಕೊಂಡು ಚಕ್ರ ಇರುತ್ತೆ ನೋಡಿ, ಇದು ಚಕ್ರ ಫುಲ್ಲು ಲೂಸ್ ಆಗಿದೆ, ಸೂಜಿ ಮೇಲ್ಗಡೆ ಬರ್ತಾ ಇಲ್ಲ. ಯಾವ ರೀತಿ ಮಾಡೋದಂತ ಅವ್ರು ಟೆನ್ಷನ್ ಮಾಡ್ಕೊಂಬಿಟ್ಟಾರ. ಅದಕ್ಕೆ ಬನ್ನಿ ಅಕ್ಕ ನೋಡಿ, ಬನ್ನಿ ಅಕ್ಕ ನೋಡಿ, ಒಂದ್ಸರಿ ಚೆಕ್ ಮಾಡಿ ಅಂತಂದ್ಬಿಟ್ಟು ಕರೆದಿದ್ರು. ಹೋಗಿದ್ದೆ, ನೋಡಿದಾಗ ಫುಲ್ಲು ಸ್ಟ್ರಕ್ ಆಗಿಬಿಟ್ಟಿದೆ. ವೀಲು ತಿರುಗ್ತಾ ಇದೆ, ಬಟ್ ಒಳಗಡೆ ಒಂದು ಸಣ್ಣ ಚಕ್ರ ಇರುತ್ತಲ್ವ, ಇನ್ನೊಂದು ಮಿಷನ್ನು ಅಂದರೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರುತ್ತಲ್ವ ಅದು. ಇವಾಗ ನಾನು ಟೈಟ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಫುಲ್ಲು ಟೈಟ್ ಮಾಡಬೇಕು ಚಕ್ರ ಬಂದು. ಟೈಟ್ ಮಾಡಿದಾಗ ಫುಲ್ಲು ಆವಾಗ ಮಿಷನ್ಗೆ ಸೂಜಿ ಸಲೀಸಾಗಿ ಆರಾಮಾಗಿ ಅಪ್ ಆ್ಯಂಡ್ ಡೌನ್ ಆಗುತ್ತೆ. ಇಲ್ಲ ಅಂತಂದರೆ ಮಿಡ್ಲಲ್ಲಿ ಇರುವಂಥ ಒಂದು ಏನು ಚಕ್ರ ಚಿಕ್ಕದಿರುತ್ತಲ್ವ, ಅದು ಲೂಸ್ ಆಗಿಬಿಟ್ಟು ಚಕ್ರ ಸ್ವಲ್ಪ ಲೂಸ್ ಆಗಿಬಿಟ್ರೆ, ಟೈಟ್ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ಸೂಜಿ ಮೇಲೆಗೆ ಎದ್ದೊಳದೇ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಫುಲ್ಲು ಸ್ಟ್ರಕ್ ಅಂದರೆ ಸ್ಟ್ರಕ್, ಒಳಗಡೆ ದಾರ ಸಿಗಾಕೊಂಡು ಬಟ್ಟೆ ಸಿಗಾಕೊಂಡು ಆ ರೀತಿ ಆಗಿಬಿಟ್ಟಿದೆ. ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಾನು ಪಟ್ಟ ಬಿಸ್ತಾ ಇದ್ದೀನಲ್ವ, ಈ ಪಟ್ಟನ ಯಾರು ಯೂಸ್ ಮಾಡೋಕೆ ಹೋಗ್ಬಿಡಿ. ಯಾಕಂತಂದರೆ ಇದು ಸ್ವಲ್ಪ ಮಿಷನ್ ತುಳಿತಾ ತುಳಿತಾ ಏನಾಗುತ್ತಪ್ಪ ಅಂತಂದರೆ ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ಲೂಸ್ ಆದಾಗ ಏನಾಗುತ್ತಪ್ಪ ಅಂದರೆ ನಮಗೆ ವೀಲು ಸರಿಯಾಗಿ ಮೂವ್ ಆಗಂಗಿಲ್ಲ, ಮಿಷನ್ ಬಂದು ಹೆವಿ ಬರುತ್ತೆ, ಮತ್ತು ನಮಗೆ ಕರೆಕ್ಟಾಗಿ ಸ್ಟಿಚಿಂಗ್ ಫಾಸ್ಟಾಗಿ ಆಗೋಂಗಿಲ್ಲ, ಸ್ವಲ್ಪ ನಿಧಾನ ಸ್ಲೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ ಒಂದು ಪಟ್ಟನ ನೀವು ಚೇಂಜ್ ಮಾಡಬೇಕಾಗುತ್ತೆ. ಯಾವುದಪ್ಪ ಯಾವುದು ಚೇಂಜ್ ಮಾಡಬೇಕು, ಯಾವುದು ಹಾಕಬೇಕು ಅಂತಂದರೆ ಇದೊಂದು ಟಿಪ್ಸು 100% ವರ್ಕ್ ಆಗುತ್ತೆ. ಲೆದರಿಂದ ಬರುತ್ತೆ ನೋಡಿ, ಲೆದರಿಂದು ಪಟ್ಟ ಬರುತ್ತೆ ನೋಡಿ. ಆ ಲೆದರಿಂದೊಂದು ಪಟ್ಟ ನೀವು ಯೂಸ್ ಮಾಡಿದ್ರೆ ಅಂದರೆ ಖಂಡಿತವಾಗ್ಲೂ ಬೇಗ ಹಾಳಾಗಲ್ಲ, ಬೇಗ ಕಟ್ಟಾಗಲ್ಲ, ಅಷ್ಟೇ ಫಾಸ್ಟಾಗಿ ಡ್ರಿಪ್ ಇಟ್ಕೊಂಡು ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆ ಒಂದು ವೈರ್ ಏನಪ್ಪ ಅಂತಂದರೆ, ನಾವು ಮಿಷನ್ ತಂದಾಗ ಕೊಟ್ಟೆ ಕೊಡ್ತಾರೆ ಅಲ್ವಾ, ಆ ಮಿಷನ್ ಸ್ವಲ್ಪ ಅಂದರೆ ಆ ಒಂದು ವೈರು ಎಷ್ಟು ದಿನ ಬಳಕೆ ಬರುತ್ತೆ ಅಷ್ಟು ದಿನ ಯೂಸ್ ಮಾಡ್ಕೊಂಡ್ಬಿಟ್ಟು ಬಿಟ್ಬಿಡಿ, ಅಷ್ಟೇ, ಏನಿಲ್ಲ. ಇಲ್ಲಾಂದರೆ ಬಟ್ಟೆಲೇ ಮಾಡ್ಕೋತಾರೆ ಒಬ್ಬೊಬ್ಬರು, ಬಟ್ ಅಷ್ಟೊಂದು ಐಡಿಯಾಸ್ ಇರೋಂಗಿಲ್ಲಲ್ವ. ಆ ಒಂದು ಲೆದರಿಂದು ಪಟ್ಟ ತಂದುಬಿಟ್ಟು ನೀವು ಸ್ಟಿಚಿಂಗ್ ಮಾಡಿದರೆ ಅಂತಂದರೆ, ವೀಲ್ಸ್ಗೆ ಹಾಕ್ಕೊಂಬಿಟ್ಟು ಪಟ್ಟ ಹಾಕ್ಕೊಂಡ್ರೆ ನೀವು ಸ್ಟಿಚ್ ಮಾಡಿದ್ರೆ ಅಂದರೆ ಆರಾಮಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ತುಂಬ ಟೈಟಾಗಿ ಆಗಿತ್ತಲ್ವ, ಇವಾಗ ಆರಾಮಾಗಿ ನಮಗೆ ಸೂಜಿ ಮೇಲೆ ಕೆಳಗಡೆ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈ ರೀತಿ ಒಂದು ಇದು ಟಿಪ್ಸ್. ಮಿಷಿನ್ ನಿಮಗೇನಾದರೂ ಮಿಷನ್ ಹಾಳಾಗಿದೆ, ನಮಗೆ ಸೂಜಿ ಮೇಲಕ್ಕೆ ಎದ್ದೇಳ್ತಿಲ್ಲ, ಫುಲ್ಲು ಸ್ಟಿಚ್ ಮಾಡ್ತಾಯಿಲ್ಲ, ಏನು ಮಾಡೋದಪ್ಪ ಅಂತ ಹೇಳೋದಾದರೆ ಈ ಒಂದು ಟಿಪ್ಸ್ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಮಿಷನ್ನು ಆರಾಮಾಗಿ ಸಲೀಸಾಗಿ ಆಗುತ್ತೆ.
ಇಲ್ಲಿ ನಾನು ಹಾಕಿದ್ದೀನಿ ನೋಡಿ, ನನ್ನ ಮಿಷಿನ್ಗೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಪಟ್ಟು ಲೆದರಿಂದ ಬರುತ್ತೆ ಅಲ್ವಾ ಪಟ್ಟ, ಆ ರೀತಿ ಹಾಕ್ಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಅನ್ನೋದು ಆರಾಮಾಗಿ ಬಂದೇ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ಸ್ಕ್ರೂ ಬಿಚ್ಚಿಬಿಟ್ಟು ಸರಿ ಕರೆಕ್ಟಾಗಿ ಕೂತ್ಕೊಂಡಿದೆಯಾ ಇಲ್ಲ ಅಂತಂದ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿದೆ. ಮತ್ತು ಆರಾಮಾಗಿ ಮಿಷಿನ್ ಅನ್ನೋದು ಮೂವ್ ಆಯಿತು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ಅವರು ಥ್ರೆಡ್ ಕೂಡ ಸರಿಯಾಗಿ ಬರ್ತಿಲ್ಲ ಅಂತಂದರು. ಮತ್ತು ಥ್ರೆಡ್ ಎಲ್ಲ ನೋಡ್ಕೊಂಬಿಟ್ಟು ಮತ್ತೆ ಸೆಟ್ಟಿಂಗು ಮಾಡಿದೆ. ಟೆನ್ಷನ್ ಎಲ್ಲ ಕರೆಕ್ಟಾಗಿ ಕೂರಿಸಿ ಸ್ವಲ್ಪ ಮೂವ್ ಮಾಡಬೇಕಾಗತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊತ ನಾವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಮಗೆ ಆವಾಗ ನೋಡ್ಕೋಬೇಕು, ಸ್ವಲ್ಪ ತಿರುಗಿಸಿದ್ರೆ ಎಷ್ಟು ಹೆಂಗೆ ಬರುತ್ತೆ, ಇನ್ನೂ ಸ್ವಲ್ಪ ತಿರುಗಿಸಿದ್ರೆ ಹೆಂಗೆ ಬರುತ್ತೆ ಅಂತ ಕರೆಕ್ಟಾಗಿ ನಮಗೆ ಯಾವಾಗ ಕರೆಕ್ಟಾಗಿ ಬಂತು ಅಂತಂದರೆ ಆವಾಗ ನೀವು ಆರಾಮಾಗಿ ಹೊಲಿಗೆಯನ್ನು ಆರಾಮಾಗಿ ಮಾಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಆರಾಮಾಗಿ ಸಲೀಸಾಗಿ ಪೆಡಲು ಮತ್ತು ಸೂಜಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದು ಒಂದು ಆರಾಮಾಗಿ ನೀವು ಮಾಡ್ಕೋಬೋದು, ಮನೆಯಲ್ಲೇ ನೀವು ರಿಪೇರಿನ ಮಾಡ್ಕೋಬೋದು. ಬಿಗಿನರ್ಸ್ಗಳಿಗೆ ಗೊತ್ತಾಗಂಗಿಲ್ಲಲ್ಲ, ಆವಾಗ ಈ ಒಂದು ವಿಡಿಯೋ ನೋಡಿದೆ ಅಂದರೆ ನೀವು ಪರ್ಫೆಕ್ಟಾಗಿ ಮಿಷನ್ನು ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಬಟ್ ಹೊರಗಡೆ ತೊಗೊಂಡು ಹೋದರೆ ನಿಮಗೆ ಸ್ವಲ್ಪ ಚಾರ್ಜ್ ಆಗುತ್ತೆ. ಇದು ಆಗಲ್ಲ, ಯಾಕಂತಂದರೆ ತಂದು ಒಂದು ವರ್ಷ ಇಲ್ಲ ಅಂದರೆ 2 ವರ್ಷ ಗ್ಯಾರಂಟಿ ಇರುತ್ತೆ, ಇದ್ದೇ ಇರುತ್ತೆ ಅಲ್ವಾ. ಆವಾಗ ಫ್ರೀ ಸರ್ವಿಸ್ ಇದ್ದೇ ಇರುತ್ತೆ, ಆವಾಗ ಫ್ರೀಯಾಗಿ ಮಾಡಿಕೊಡ್ತಾರೆ. ಟೈಮ್ ಆಗಿದೆ, ಇನ್ನೇನು ನಾವು ಚಾರ್ಜ್ ಕೊಟ್ಟೆ ಮಾಡಿಸ್ಕೋಬೇಕು ಅಂತಂದರೆ ನೀವು ಆವಾಗ ಟೈಮ್ ಆಗಿರೋ ಇದ್ದೇ ಇರುತ್ತೆ ಅಲ್ವಾ. ಆವಾಗ 2 ವರ್ಷ ಕಂಪ್ಲೀಟ್ ಆಯಿತು ಅಂತಂದರೆ ನೀವು ಚಾರ್ಜ್ ಕೊಟ್ಬಿಟ್ಟು ನೀವು ಮಿಷಿನನ್ನು ರಿಪೇರಿ ಮಾಡಿಸ್ಕೊಂಬಂದಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಕ್ಲೀನಾಗಿ ಆಯಿಲ್ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡು ಮಿಷಿನನ್ನು ಇಟ್ಕೊಂಡ್ವಿ ಅಂತಂದರೆ ಸುಮಾರು ವರ್ಷಗಳ ಕಾಲ ನಮಗೆ ಬಾಳಿಕೆ ಬರುತ್ತೆ. ಮೇನ್ ಇಂಪಾರ್ಟೆಂಟು ಆಯಿಲ್ ಮಾಡೋದಾದ ಮಾತ್ರ ಮಾಡಲೇಬೇಕು ಆಯಿಲು. ಈ ರೀತಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು ಆಯಿಲು. ನಾವು ಮೇಲ್ಗಡೆ ಹಾಕಿದರೆ ಒಂದು ಕೆಳಗಡೆ ಸ್ವಲ್ಪ ಅಲ್ಲಿ ಟಚ್ ಆಗುತ್ತೆ, ಇಲ್ಲ ಅಂದರೆ ಒಂದು ಸತಿ ಟಚ್ ಆಗೋಂಗಿಲ್ಲ. ಈ ರೀತಿ ಮಿಷಿನನ್ನೇ ಮೇಲೆ ಕೆತ್ಕೊಂಡು ಎಲ್ಲೆಲ್ಲಿ ಜಾಯಿಂಟ್ ಇದೆ ನೋಡ್ಕೊಂಬಿಟ್ಟು ಅವಾಗ ನೀವು ಆಯಿಲ್ ಮಾಡ್ಕೊಂಡ್ರಿ ಅಂತಂದರೆ ಆರಾಮಾಗಿ ನಿಮಗೆ ಬಂದುಬಿಡುತ್ತೆ. ಇಲ್ಲಿ ಸ್ಟಿಚಿಂಗ್ ಕೂಡ ಅವ್ರಿಗೆ ಸರಿಯಾಗಿ ಬರ್ತಾ ಇಲ್ಲ ಅಂತಂದರು. ನಾನು ಮತ್ತೆ ಎಲ್ಲ ಕ್ಲೀನಾಗಿ ನೋಡ್ಕೊಂಬಿಟ್ಟು ಟೆನ್ಷನ್ ಎಲ್ಲ ಸೆಟ್ ಮಾಡಿದೆ. ಆವಾಗ ಆರಾಮಾಗಿ ಅವ್ರಿಗೆ ಸ್ಟಿಚಿಂಗ್ ಕೂಡ ನೀಟಾಗಿ ಬಂತು. ಅವರು ಸ್ಟಿಚ್ ಮಾಡಿರೋದು ತೋರಿಸಿದ್ರು ಯಾವ ರೀತಿ ಬಂದಿದೆ ನೋಡಿಬಿಟ್ಟು ಅಂತಂದು. ಇಲ್ಲಿ ನಾನು ಸ್ಟಾರ್ಟಿಂಗ್ ಇಲ್ಲಿ ಸ್ಟಿಚ್ ಮಾಡಿ ತೋರಿಸಿದ್ದು ನೋಡ್ತಾ ಇರ್ಬೋದು, ಸರಿಯಾಗಿ ಬರಲಿಲ್ಲ. ಮತ್ತೆ ಸ್ವಲ್ಪ ಟೆನ್ಷನ್ ಎಲ್ಲ ನೋಡಿಕೊಂಡು ಫಿಟ್ ಮಾಡಿದೆ. ಇಲ್ಲಿ ಅವ್ರು ಸ್ಟಿಚ್ ಮಾಡಿರೋಂಥ ಒಂದು ಬಟ್ಟೆ ತೋರಿಸ್ತಾ ಇದ್ದರು, ಈ ರೀತಿ ಬಂದಿದೆ ಹೊಲಿಗೆ, ಸರಿಯಾಗಿ ಬರ್ತಿಲ್ಲ, ಲೂಸ್ ಸ್ಟಿಚ್ ಎಲ್ಲ ಬರ್ತಾಯಿದೆ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಮತ್ತೆ ನೀಟಾಗಿ ಮಾಡಿಕೊಟ್ಮೇಲೆ ಅವ್ರಿಗೆ ಹೊಲಿಗೆ ಕೂಡ ನೀಟಾಗಿ ಬಂತು, ಮಿಷಿನ್ ಕೂಡ ಆರಾಮಾಗಿ ಬಂತು.
ಇನ್ನು ಸ್ವಲ್ಪ ಟೈಟ್ ಇದೆ ಸ್ನೇಹಿತರೆ. ಆಮೇಲೆ ಸ್ವಲ್ಪ ಆಯಿಲೆಲ್ಲ ಮಾಡಿದ್ದೀನಲ್ವ, ಅದು ಆಯಿಲೆಲ್ಲ ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಆದರೆ ಇನ್ನು ಮಿಷನ್ ಕೂಡ ನೀಟಾಗಿ ಫ್ರೀಯಾಗಿ ನಮಗೆ ಆರಾಮಾಗಿ ತುಳಿಯೋದಕ್ಕೆ ಈಸಿಯಾಗಿ ಬರುತ್ತೆ. ಇಲ್ಲಿ ಹೊಲಿಗೆ ಕೂಡ ನಾವು ಹೆಚ್ಚು ಕಮ್ಮಿ ನೋಡ್ಕೊಂಬಿಟ್ಟು ಪಾಯಿಂಟನ್ನು ಚೇಂಜ್ ಮಾಡ್ಕೋಬೋದು. ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ಇತ್ತು ನನ್ನ ಒಂದು ಈ ಮಿಷನ್ ರಿಪೇರಿ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೇನಾದರೂ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.